ಉಚ್ಚ ನ್ಯಾಯಾಲಯದ ಆದೇಶ ಉಲ್ಲಂಘನೆ ವಿರುದ್ಧ ಮಾಕವಳ್ಳಿ ಗ್ರಾಮಸ್ಥರ ತೀವ್ರ ಪ್ರತಿಭಟನೆ. ಕೆಆರ್ಪೇಟೆ ತಾಲೂಕು ಕಚೇರಿ ಮುಂಭಾಗದಲ್ಲಿ ಮಾಕವಳ್ಳಿ ಮತ್ತು ಕರೋಟಿ ಗ್ರಾಮದ ಗ್ರಾಮಸ್ಥರು ಸೋಮವಾರ ಶಾಂತಿಪೂರ್ಣ ತೀವ್ರ ಪ್ರತಿಭಟನೆಯನ್ನು ನಡೆಸಿ ಉಚ್ಚ ನ್ಯಾಯಾಲಯದ ಸ್ಪಷ್ಟ ಸಂದೇಶ ಆದೇಶವನ್ನು ಉಲ್ಲಂಘಿಸಿ ಪೌತಿ ಖಾತೆ ಮಾಡಿಕೊಟ್ಟ ಅಧಿಕಾರಿಗಳ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿದರು. ಮಾಣಿಕನಹಳ್ಳಿ ಸರ್ವೆ ನಂಬರ್ 49ಕ್ಕೆ ಸಂಬಂಧಿಸಿದಂತೆ 16/2/2022 ಇಂಟಿಮೇಷನ್ ಆರ್ಡರ್ ಇದ್ದರೂ ಕಾನೂನು ಬಾಹಿರವಾಗಿ ಮಹಾಬಲೇಶ್ವರ ಶರ್ಮಾ ಬಿನ್ ಶ್ರೀಕಂಠಯ್ಯರವರಿಗೆ ಪೌತಿ ಖಾತೆ ಮಾಡಿಕೊಟ್ಟಿದ್ದಾರೆ ಎಂದು ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸಿದರು. ಗ್ರಾಮಸ್ಥರ ಆಕ್ರೋಶ ತೀವ್ರ ಪ್ರತಿಭಟನೆ ವೇಳೆ ಗ್ರಾಮಸ್ಥರು ತೀಕ್ಷ್ಣವಾದ ಪ್ರಶ್ನೆಗಳು ಮತ್ತು ಘೋಷಣೆಗಳ ಮೂಲಕ ಅಸಮಾಧಾನ ಹೊರಹಾಕಿದರು. ಉಚ್ಚ ನ್ಯಾಯಾಲಯದ ಆದೇಶವನ್ನು ಲೆಕ್ಕಿಸದೆ ಪೌತಿ ಖಾತೆ ಮಾಡಿಕೊಡೋದು ಇದು ಅಕ್ರಮ ಅಲ್ಲವೇ? ಕಾನೂನಿನ ಮೇಲೆ ನಂಬಿಕೆ ಇಟ್ಟು ಬಂದಿದ್ದೇವೆ, ಆದರೆ ಅಧಿಕಾರಿಗಳ ನಡೆ ನುಡಿ ನಾವು ಮೋಸ ಹೋದವರು. ಪ್ರಭಾವಿಗಳ ಒತ್ತಡಕ್ಕೆ ಒಳಗಾಗಿ ಆಡಳಿತ ಕೆಲಸ ಮಾಡುವುದಾದರೆ ಸಾರ್ವಜನಿಕರ ಹಕ್ಕು ಎಲ್ಲಿದೆ? ಜನರ ಮಾತು ಕೇಳುವವರು ಯಾರೂ ಇಲ್ಲ. ಆದೇಶ ಉಲ್ಲಂಘಿಸಿದವರ ಮಾತಿಗೆ ಮಾತ್ರ ತೂಕ. ಕಾನೂನು ಎಲ್ಲರಿಗೂ ಒಂದೇ ಆಗಿರಬೇಕು. ಕೆಲವರಿಗೆ ಮಾತ್ರ ಬೇರೆ ನಿಯಮವೇ? ನ್ಯಾಯಾಲಯ ಹೇಳಿದ್ದು ಒಂದು, ಅಧಿಕಾರಿಗಳು ಮಾಡಿದ್ದು ಮತ್ತೊಂದು. ಇದು ಯಾವ ರಾಜ್ಯ ವ್ಯವಸ್ಥೆ? ಗ್ರಾಮಸ್ಥರು ಸ್ಪಷ್ಟ ಎಚ್ಚರಿಕೆ ನೀಡಿದರು. ನ್ಯಾಯ ಕೊಡದೆ ಅಕ್ರಮ ಮನ್ನಣೆ ಕೊಟ್ಟರೆ ಹೋರಾಟ ಇನ್ನಷ್ಟು ತೀವ್ರಗೊಳ್ಳಲಿದೆ. ಪ್ರತಿಭಟನಾ ಸ್ಥಳಕ್ಕೆ ಆಗಮಿಸಿದ ತಾಲೂಕು ದಂಡಾಧಿಕಾರಿಗಳು ಅಶೋಕ್ ರವರು 5 ದಿನದೊಳಗೆ ವಿಷಯವನ್ನು ಪರಿಶೀಲಿಸಿ ಅಗತ್ಯ ಕ್ರಮ ಕೈಗೊಂಡು ಸರಿಪಡಿಸಲು ಕ್ರಮ ಕೈಗೊಳ್ಳುತ್ತೇವೆ ಎಂದು ಭರವಸೆ ನೀಡಿದ ನಂತರ ಗ್ರಾಮಸ್ಥರು ತಾತ್ಕಾಲಿಕವಾಗಿ ಚಳುವಳಿಯನ್ನು ಹಿಂತೆಗೆದುಕೊಂಡರು. ಪ್ರತಿಭಟನೆಯಲ್ಲಿ ಯೋಗೇಶ್, ರವಿ, ರೈತ ಸಂಘ ನಾಗಣ್ಣ, ಯೋಗಮೂರ್ತಿ, ಸುರೇಶ್, ಮಂಜು, ಅಣ್ಣೇಗೌಡ, ಮಂಜುನಾಥ್, ಕುಮಾರ್, ನಾಗೇಶ್, ಕೆಎಚ್ ಜಯಣ್ಣ ಸೇರಿದಂತೆ ಹಿರಿಯರು, ಯುವಕರು, ಮಹಿಳೆಯರು ಸೇರಿ ದೊಡ್ಡ ಸಂಖ್ಯೆಯಲ್ಲಿ ಭಾಗವಹಿಸಿದರು. ಗ್ರಾಮಸ್ಥರು ಸರ್ಕಾರಕ್ಕೆ ಮನವಿ ಮಾಡಿ ಈ ಅಕ್ರಮಕ್ಕೆ ಕಾರಣವಾದ ಅಧಿಕಾರಿಗಳ ವಿರುದ್ಧ ತಕ್ಷಣ ತನಿಖೆ ನಡೆಸಿ ಕಠಿಣ ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿದರು.
ಸುಪ್ರೀಂ ಕೋರ್ಟ್ ಆದೇಶವನ್ನು ಉಲ್ಲಂಘನೆ ಮಾಡಿರುವ ಅಧಿಕಾರಿಗಳಿಗೆ, ಹೈಕೋರ್ಟ್ ಆದೇಶವನ್ನು ಉಲ್ಲಂಘನೆ ಮಾಡಿರುವ ಅಧಿಕಾರಿಗಳಿಗೆ, ರೈತರಿಗೆ ಮೋಸ ಮಾಡುತ್ತಿರುವ ಅಧಿಕಾರಿಗಳಿಗೆ, ರೈತರನ್ನು ಸುತ್ತಿಸುತ್ತಿರುವ ಅಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ, ರೈತರಿಗೆ, ರೈತರಿಗೆ.
ಸರ್ಕಾರ ಕಾನೂನಂತೆ ಕಾನೂನು, ಸರ್ಕಾರವಂತೆ ಸರ್ಕಾರ, ಭ್ರಷ್ಟ ಅಧಿಕಾರಿ.
ಹೈಕೋರ್ಟ್ ಆದೇಶಕ್ಕೆ ಕಾನೂನಿಗೆ ನಾವು ಯಾರು ದೊಡ್ಡವರಲ್ಲ, ಕಾನೂನೇ ದೊಡ್ಡದು. ಕಾನೂನೇ ದೊಡ್ಡದಾದಾಗ ಈ ಹೈಕೋರ್ಟ್ ಆದೇಶನ ಉಲ್ಲಂಘನೆ ಮಾಡಿ ಖಾತೆ ಮಾಡ್ತಾರೆ. ನಾವಿವತ್ತು ನಮ್ದ ಒಂದ ಖಾತೆ ಮಾಡ್ಕೊಡಿ ಪೋತಿ ಖಾತೆನ ಅಂದ್ರೆ ನಿಮ್ಮ ಅಪ್ಪನ ಡೆತ್ ಸರ್ಟಿಫಿಕೇಟ್ ತಗೋಬಾ, ನಿಮ್ಮ ಅವ್ವನ ಡೆತ್ ಸರ್ಟಿಫಿಕೇಟ್ ತಗೋಬಾ, ನಿಮ್ಗೆ ಎಷ್ಟು ಜನ ಅಣ್ಣ ತಂದಿರೋರೆ, ನಿಮ್ಮ ವಂಶ ವೃಕ್ಷ ಏನು ಅಂತ ಕೇಳ್ತಾರೆ. ಈ ಹೈಕೋರ್ಟ್ ಡೈರೆಕ್ಷನ್ ನ ಉಲ್ಲಂಘನೆ ಮಾಡಿ ಖಾತೆ ಮಾಡ್ತಾರೆ ಅಂದ್ರೆ ಇವರು ಯಾವ ಮಟ್ಟಕ್ಕಾದಂತ ಅಧಿಕಾರಿ? ನಾನೇನ್ ಹೇಳ್ತೀನಿ ಅಂದ್ರೆ ಇವರು ಹೈಕೋರ್ಟ್ಗಿಂತ ದೊಡ್ಡ ಅಧಿಕಾರಿಗಳು ಇವರು. ಹೈಕೋರ್ಟ್ ನ್ಯಾಯಾಧೀಶರಿಗೆ ಇವರು ಹೋಗಿ ಕಾನೂನು ಹೇಳ್ಕೊಡುವಂತ ಅಧಿಕಾರಿಗಳು ಇವರು. ಈ ಇದ್ರೊಳಗೆ ಮಾಡ್ತಾರಲ್ಲ ಇವರು, ಹೈಕೋರ್ಟ್ ಆದೇಶನ ಉಲ್ಲಂಘನೆ ಮಾಡಿ ಮ್ಯೂಟೇಶನ್ ಮಾಡ್ತಾರಲ್ಲ, ಇದು ಯಾವ ಬೇಲಿ ಮರೆಯಲ್ಲಿ ಬರ್ಕೊಂಡ್ರಿ ಇವರು? ನೀವು ಇದನ್ನ ಎಷ್ಟು ಲಂಚ ಕೊಟ್ಟಿರ್ಬೋದು? ನಾವು ಇಲಾಖೆಗೆ ಬರ್ಬೇಕು ಅಂದ್ರೆ ತಾವು ಗಮನದಲ್ಲಿರ್ಬೇಕು ರೈತರು. ನಾವು ಇಲಾಖೆಗೆ ಬರ್ಬೇಕು ಅಂದ್ರೆ ನಾವು ಇಲಾಖೆ ಅಧಿಕಾರಿಗಳನ್ನ ಮಾತಾಡ್ಸಂಗಿಲ್ಲ ಸ್ವಾಮಿ. ಡೈರೆಕ್ಟ್ ಆಗಿ ಒಬ್ಬ ಭ್ರಷ್ಟ ಇವ್ರನ್ನ ನಾವು ಯಾರು ಹುಡುಕ್ಬೇಕು ಗೊತ್ತಾ? ಇಲ್ಲಿ ಒಂದಷ್ಟು ಇವ್ರವ್ರೆ ಬ್ರೋಕರ್ಗಳು. ನಾವು ಬ್ರೋಕರ್ ಕಡೆಯಿಂದ ಹೋದ್ರೆ ಕೆಲಸ ಆಯ್ತದೆ ನಮ್ಗೆ. ಇದು ಬ್ರೋಕರ್ ಕಡೆಯಿಂದ ಆಗಿರುವಂತ ಕೆಲಸ. ಇವ್ರಿಗೆ I influence, ಇವ್ರಿಗೆ I influence. ನಾವ್ ಯಾವ ಇಂಪ್ಲುಯೆನ್ಸ್ ಮಾಡ್ಸೋ ಸ್ವಾಮಿ ಬಡವರು? ನಮ್ಗೆ ಯಾರವ್ರ ಇಂಪ್ಲುಯೆನ್ಸ್ಗೆ? ಇದು RIVA ಮಾಡಿರೋದು. ಹೈಕೋರ್ಟ್ ಆದೇಶನ ಉಲ್ಲಂಘನೆ ಮಾಡಿ ಖಾತೆ ಮಾಡಿದ್ದಾರೆ. ಈ ಹೈಕೋರ್ಟ್ ಆದೇಶನ ಉಲ್ಲಂಘನೆ ಮಾಡಕ್ಕೆ ಇವ್ರು ತಗೋಬೇಕಾಯ್ತು, ವಿಕೆಟ್ ಮಾಡಿಸ್ಬೇಕಾಯ್ತು. ವಿಕೆಟ್ ಮಾಡಿಸಿರೋ ಕಾಪಿ ಇಲ್ಲ, ಏನು ಇಲ್ಲ. ಇವ್ರು ಇಷ್ಟ ಬಂದಂಗ್ ಮಾಡ್ಕೋತಾರೆ ಅಂದ್ರೆ ರೈತರು ಏನಾಗ್ಬೇಕು? ಈಗ ಮನ್ಮನೆ ಒಬ್ರು ಮೂಡ್ನಳ್ಳಿ ಹತ್ರ ಆತ್ಮಹತ್ಯೆ ಮಾಡ್ಕೊಂಡ್ ಸತ್ತ ಬೆಂಕಿ ಸುಟ್ಕೊಂಡು. ಈಗ ಈ ರೈತ ವಿಷ ಕುಡಿಯೋ ಮಟ್ಟಕ್ಕೆ ಬಂದವನೆ, ವಿಷ ಕುಡಿಯೋಕ್ ಮಟ್ಟಕ್ಕೆ ಬಂದವನೆ. ಇದನ್ನ ವಿಕೆಟ್ ಮಾಡಿಸಿ ಇದನ್ನ ಮಾಡ್ಸಕ್ ಹೋಗ್ಬೇಕು ಅಂದ್ರೆ 3 ಲಕ್ಷ 4 ಲಕ್ಷ ದುಡ್ಡು ಬೇಕು. ಯಾರ ಮನೆ ಹಾಳಾಯ್ತು ಸ್ವಾಮಿ? ಯಾರ ಮನೆ ಹಾಳಾಯ್ತದೆ? ಇವ್ರಿಗೆ ನಾವು ಅನ್ನ ಬೆಳ್ಕೊಳ್ತಾ ಇರೋರು, ಇವ್ರ ಗುಲಾಮ್ಗಿರಿ ನಾವಿಲ್ಲ, ನಾವು ಇವ್ರ ಗುಲಾಮ್ಗಿರಿಲಿಲ್ಲ, ನಮ್ಮ ಗುಲಾಮ್ಗಿರಿಲಿರೋದು. ನಮ್ಗೆ ಯಾಕೆ ನೋವು ಕೊಡ್ತೀರಿ ನೀವು? ಯಾಕೆ ನೋವು ಕೊಡ್ತೀರಿ ರೈತರಿಗೆ? ರೈತರಿಗೆ ಯಾಕೆ ವಂಚನೆ ಮಾಡ್ತೀರಿ ಅಂತ ಹೇಳಿ ಈ ಅಧಿಕಾರಿ ವಿರುದ್ಧ ನಾವು ಇವತ್ತು ಚಳವಳಿ ಕೂತಿದೀವಿ ಸ್ವಾಮಿ.
ಕಿಕ್ಕೇರಿ ಹೋಬಳಿ ಮಾಣಿಕನಹಳ್ಳಿ ಗ್ರಾಮದ ಸರ್ವೆ ನಂಬರ್ 40ರಲ್ಲಿ 49ರಲ್ಲಿ ಸುಮಾರು 10 ಜನಕ್ಕೆ ಉಳುವನೆ ಭೂಮಿ ಒಡೆಯ ಒಂದು ಆದೇಶದ ಪ್ರಕಾರ ಅವ್ರಿಗೆ ಜಮೀನು ಮಂಜೂರಾಗಿತ್ತು. ಜಮೀನು ಮಂಜೂರಾದಂತ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿಗಳ ಭೂ ನ್ಯಾಯಾಧೀಕರಣ ಮಂಡಳಿಯಲ್ಲಿ ಎಲ್ಲರಿಗೂ ಅರ್ಧ ಎಕರೆ ಭೂಮಿ ಮಂಜೂರಾಗಿತ್ತು. ತದಾದ ನಂತರ ಏನಾಯಿತು, ಇವ್ರು ಯಾರು ಖಾತೆ ಮಾಡಿಸ್ಕೊಂಡಿರ್ಲಿಲ್ಲ, ಜಮೀನು ಹಾಗೆ ಬಿದ್ದಿತ್ತು. ಆ ಜಮೀನು ಮಾಲೀಕರ ಹೆಸರಲ್ಲಿ, ಶ್ರೀಕಂಠಯ್ಯ ಅವ್ರ ಹೆಸರಲ್ಲಿ RTC ಕೈ ಬರ್ದ RTC ಓಡ್ತಾ ಇತ್ತು. ತದಾದ ನಂತರ ಇವ್ರು ಏನ್ ಮಾಡಿದ್ರು, ಅವ್ರ ಮಕ್ಕಳು ನಮ್ ಗಮನಕ್ಕೆ ಬರ್ದಾನೆ ಇವರು ಆದೇಶ ಮಾಡಿದ್ದಾರೆ ಜಿಲ್ಲಾಧಿಕಾರಿಗಳು ಅಂದ್ಬಿಟ್ಟು ಭೂ ನ್ಯಾಯಾಧೀಕರಣ ಮಂಡಳಿ ಬೆಂಗಳೂರಲ್ಲಿ ಕೇಸ್ ಹಾಕೊಂಡ್ರು. ಕೇಸ್ ಹಾಕೊಂಡಾಗ ಅಲ್ಲಿ ಏನ್ ಮಾಡಿದ್ರು, ಅಲ್ಲಿ ಒಂದು ಆದೇಶ ಮಾಡ್ತಾರೆ. ಡಿಸೆಂಬರ್ 2022ರಲ್ಲಿ ಒಂದು ಆದೇಶ ಮಾಡ್ತಾರೆ. ಇದನ್ನ ಜಿಲ್ಲಾಧಿಕಾರಿಗಳಿಗೆ ಮತ್ತೆ ವರ್ಗಾವಣೆ ಮಾಡಿ ಅವರು ಯಾರು ಭೂಮಿಯಲ್ಲಿ ವ್ಯವಸಾಯ ಮಾಡ್ತಿದ್ರೆ ಅವರಂತೆ ಆದೇಶ ಮಾಡಿ ಅಂತ ಆದೇಶ ಮಾಡಿ ಒಂದು ಕಾಪಿ ಆದೇಶ ಹೊರಡಿಸ್ತಾರೆ. ತದಾದ ನಂತರ ಇವ್ರು ಏನ್ ಮಾಡ್ತಾರೆ, ಶ್ರೀಕಂಠಯ್ಯ ಮಕ್ಕಳು ಇವ್ರು ಏನ್ ಮಾಡ್ತಾರೆ, ಅದ್ರಲ್ಲಿ ಖಾದಿ ಬೋರ್ಡ್ ಅಲ್ಲಿ 3 ಲಕ್ಷ ಸಾಲ ಮಾಡಿರ್ತಾರೆ ಯಾರು ಶ್ರೀಕಂಠಯ್ಯನವರು. ಆ ಹಣವನ್ನು ಇವ್ರು ಕಟ್ಬಿಟ್ಟು AC ಹತ್ರ ನಮ್ ಗಮನಕ್ಕೆ ಬರ್ದಂಗೆ ಅವರಂತೆ ಖಾತೆ ಮಾಡ್ಕೊಳಕ್ಕೆ ಒಂದು ಆದೇಶ ಮಾಡ್ಕೊ ಬರ್ತಾರೆ. 2022 ಡಿಸೆಂಬರ್ ಅಲ್ಲಿ ಕೋತಿ ಖಾತೆ ಒಂದು ಆಂದೋಲನ ನಡೀತಾ ಇರ್ತದೆ ಇಲ್ಲಿ. ಆ ಆಂದೋಲನದ ಸಮಯದಲ್ಲಿ ಖಾತೆ ಮಾಡಿಸ್ಕೊಂಡು ಹೋದಾಗ ಈ ಸದರಿ ಜಮೀನ್ದಾರರು ಇವ್ರೆಲ್ಲಾರು ಅರ್ಜಿ ಕೊಡ್ತಾರೆ, ಇವ್ರಿಗೆ ಖಾತೆ ಮಾಡ್ಕೊಡಿ, ನಾವು ಮಾಡ್ಕೊಡ್ಬೇಡಿ, ನಾವು ಅನುಭವದಲ್ಲಿ ಇದೀವಿ ಅಂದ್ಬಿಟ್ಟು ಒಂದು ಅರ್ಜಿ ಕೊಡ್ತಾರೆ. ಅದಾದ್ಮೇಲೆ ನಿಮ್ಮ ಹತ್ರ ಏನ್ ಡಾಕ್ಯುಮೆಂಟ್ ಐತೆ ತಗೊಬನ್ನಿ ಅಂದ್ಬಿಟ್ಟು ಈ ಹಿಂದೆ 2022ರಲ್ಲಿ ಇದ್ದಂತ ರೂಪಾ ಮೇಡಮ್ ಅವರು ನಮ್ಗೆ ಒಂದು ನೋಟಿಸ್ ಅನ್ನು ಕೊಡ್ತಾರೆ. ಆ ನೋಟಿಸ್ ಪ್ರಕಾರ ನಾವೇನ್ ಮಾಡ್ತೀವಿ, ಹೈಕೋರ್ಟ್ ಹೋಗಿ AC ಆದೇಶದ ಉಲ್ಲಂಘನೆ ಆದೇಶ ಮಾಡಿದ್ದಾರೆ ಅಂದ್ಬಿಟ್ಟು ಅದ್ರ ಮೇಲೆ ಒಂದು ಸ್ಟೇ ಆರ್ಡರ್ ತಗೊಬರ್ತೀವಿ. ಸ್ಟೇ ಆರ್ಡರ್ ತಗೊಬಂದು ರೂಪಾ ಮೇಡಮ್ಗೆ ನಾವು ಕೊಡ್ತೀವಿ. ಹಿಂಗೆ ಸ್ಟೇ ಆರ್ಡರ್ ತಗೊಂಡಿರೋದ್ರಿಂದ ಅವ್ರಿಗೆ ಖಾತೆ ಮಾಡ್ಕೊಡಿ ಅನ್ಬೋದಂತೆ, ನಮ್ಗೆ ಖಾತೆ ಮಾಡ್ಕೊಡಿ ಅಂದ್ಬಿಟ್ಟು ಅವ್ರಿಗೆ ಒಂದು ಕಾಪಿ ಕೊಡ್ತೀವಿ ಸ್ಟೇ ಆರ್ಡರ್. ಆಗ ಈ ಆದೇಶ ಸ್ಟೇ ಆರ್ಡರ್ ಆದೇಶ ನೋಡಿ ಅವ್ರು ರೂಪಾ ಮೇಡಮ್ ಏನ್ ಮಾಡ್ತಾರೆ, ತಹಸೀಲ್ದಾರ್ ಕೋರ್ಟ್ ನ್ಯಾಯ ಅಂತ ಒಂದು ಆದೇಶ ಮಾಡ್ತಾರೆ. ಈ ಆದೇಶ ಮಾಡ್ದಂತ ಆದ್ಮೇಲೆ ಇದೇ ವರ್ಷ ಈ ಜನವರಿ 2025ರಲ್ಲಿ ಬಂದಂತಹ ನರೇಂದ್ರ ಅಂದ ಆರ್ಐ ಅವರು ಈ ಯಾರ ಗಮನಕ್ಕೂ ಬರ್ದಂಗೆ ಇವ್ರಿಗೆ ಪೋತಿ ಖಾತೆಯನ್ನು ಮಾಡ್ತಾರೆ. ಪೋತಿ ಖಾತೆ ಮಾಡಿ ಇವ್ರಿಗೆ ಒಂದು ಆದೇಶ ಮಾಡ್ತಾರೆ. ಅದರಲ್ಲಿ ಮ್ಯೂಟೇಶನ್ ಅಲ್ಲಿ ಏನ್ ಮಾಡ್ತಾರೆ ಅಂದ್ರೆ, ನಿಗದಿತ ಅವಧಿಯೊಳಗೆ ನ್ಯಾಯಾಲಯದಿಂದ ತಡೆ ಆಜ್ಞೆ ಬಂದಿರೋದಿಲ್ಲ ಅಂದ್ಬಿಟ್ಟು ಒಂದು ಅದರಲ್ಲಿ ಒಂದು ಕಾಲಂಗಳು ಇರ್ತದೆ. ಏನೇನು ಮ್ಯೂಟೇಶನ್ ಮಾಡ್ಬೇಕು ಅಂದ್ರೆ ಏನೇನು ರೂಲ್ಸ್ ಫಾಲೋ ಮಾಡ್ಬೇಕು ಅಂತ ಅದ್ರಲ್ಲಿ ಇರ್ತದೆ. ಇದರಲ್ಲಿ ಗ್ರಾಮದಲ್ಲಿ ಎಲ್ಲರಿಗೂ ಪ್ರಚಾರ ಪಡಿಸಿದೀವಿ ಅಂತ ಹೇಳವ್ರೆ, ನ್ಯಾಯಾಲಯದ ಯಾವುದೇ ಆದೇಶಗಳಿಲ್ಲ ಅಂತ ಹೇಳಿದ್ರೆ, ಇಷ್ಟೆಲ್ಲ ಹೇಳಿ ಇವ್ರು ಗಮನಕ್ಕೆ ಬರ್ದಾನೆ ಅಕ್ರಮವಾಗಿ ಖಾತೆ ಮಾಡಿರ್ತಾರೆ. ನಾವು ಒಂದು ಹೋದ ವಾರ ನಾವು ಇವ್ರಿಗೆ ತಹಸೀಲ್ದಾರ್ಗೆ ಒಂದು ಅರ್ಜಿ ಕೊಡ್ತೀವಿ, ಹಿಂಗೆ ಅಕ್ರಮವಾಗಿ ಖಾತೆ ಮಾಡಿರೋದ್ರಿಂದ ಈ ಖಾತೆ ಮಾಡಿರೋದನ್ನ ತಡೆ ಹಿಡೀರಿ ಅಂತ ಒಂದು ಅರ್ಜಿ ಕೊಡ್ತೀವಿ. ಅರ್ಜಿ ಕೊಟ್ರು ಇದುವರೆಗೂ ಯಾವುದೇ ಕಾನೂನು ಕ್ರಮ ಕೈಗೊಂಡಿರೋದಿಲ್ಲ. ಆದ್ರಿಂದ ನಾವು ಇವತ್ತು ಚಳುವಳಿ ಮಾಡ್ತಾ ಇದೀವಿ. ಯಾರೋ ಅಕ್ರಮವಾಗಿ ಪೋತಿ ಖಾತೆ ಮಾಡ್ಕೊಟ್ಟಿದ್ದಾರೆ, ಕಾನೂನು ಉಲ್ಲಂಘನೆ ಮಾಡ್ಕೊಟ್ಟಿದ್ದಾರೆ, ಅವ್ರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಿ ಅಂದ್ಬಿಟ್ಟು ಇವತ್ತು ನಾವು ಒಂದು ಚಳುವಳಿ ಮಾಡ್ತಾ ಇದ್ದೀವಿ.
ಕೋರ್ಟಲ್ಲಿ ಏನಾಗಿದೆ? ಕೋರ್ಟಲ್ಲಿ ರೈತರಿಗೆ ಅನ್ಯಾಯವನ್ನ ಮಾಡ್ತಿರುವಂತ ಇಂಥ ತಾಲೂಕು ಆಡಳಿತ ಇವತ್ತು ಭ್ರಷ್ಟಾಚಾರಕ್ಕೆ ಬಿದ್ದಿದೆ ಅಂತ ಒಂದು ಕಾಣಿಸ್ತಾ ಇದೆ. ಯಾಕೆಂದ್ರೆ ಹೈಕೋರ್ಟ್ ಆದೇಶವನ್ನ ಉಲ್ಲಂಘನೆ ಮಾಡಿರುವಂತ ಅಧಿಕಾರಿಗಳು ಎಷ್ಟು ಲಂಚವನ್ನ ಪಡೆದಿದ್ದಾರೆ, ಎಷ್ಟು ಏನು ಲೂಟಿ ಮಾಡ್ತಾ ಇದ್ದಾರೆ ಅನ್ನುವುದೊಂದು ಇವತ್ತವರೆಗೂ ಕಾಣ್ತಾ ಇಲ್ಲ. ಆದ್ರಿಂದ ಈ ಹೋರಾಟವನ್ನ ಆಲೆ ಸುಮಾರು 20 ದಿವಸದಲ್ಲಿ ಅರ್ಜಿ ಕೊಟ್ಟಿದ್ದೀವಿ, ಹಿಂಗ್ ಹೋರಾಟ ಮಾಡ್ತಾ ಇದೀವಿ ಅಂತ ಇವತ್ತು ಯಾವ್ದಕ್ಕೆ ಕೂಡ ಇವರು ಸ್ಪಂದಿಸಿಲ್ಲ. ಸ್ಪಂದಿಸಿರುವ ಕಾರಣ ಇವತ್ತು ಈ ತಾಲೂಕು ಆಡಳಿತ ಎಷ್ಟು ಹಿಂದುಳಿದಿದೆ, ಎಷ್ಟು ಲಂಚವನ್ನ ಪಡಿತಾ ಇದೆ ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಇವತ್ತು ಒಂದು ಹೋರಾಟ ಮಾಡ್ತಾ ಇದ್ವಿ. ಈ ಹೋರಾಟವನ್ನ ನಮ್ಗೆ ನ್ಯಾಯ ಕೊಡಿಸುವವರೆಗೂ ನಾವು ನಿಲ್ಸೋದಿಲ್ಲ ಅಂತ ಈ ಮೂಲಕ ಹೇಳ್ತಾ ಇದ್ದೀವಿ.